ಗಮನಕ್ಕೆ ತರಿಸ್ತೇವೆ. ಆಮೇಲೆ ಸರ್ಕಾರ ಈ ನಿಟ್ಟಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನ ಕುಲಗೆಡಿಸ್ಬೇಕು ಅಥವಾ ಶಿಕ್ಷಣ ವ್ಯವಸ್ಥೆಯನ್ನ ಕಟ್ಟಬೇಕು ಅನ್ನುವಂಥದ್ದೇ ಸರ್ಕಾರ ತೀರ್ಮಾನ ತಗೋಬೇಕು. ಶಿಕ್ಷಕರು ಬೀದಿಗಿಳಿದ್ರೆ ಕರ್ನಾಟಕದಲ್ಲಿ ಮತ್ತೊಂದು ದೊಡ್ಡ ಕ್ರಾಂತಿ ಆಗುತ್ತೆ ಅನ್ನುವಂಥ ಸಂದೇಶವನ್ನ ಕೊಡ್ಲಿಕ್ಕೆ ನಾವು ತಯಾರಾಗಿದ್ದೀವಿ ಅನ್ನುವಂಥ ಸಂದೇಶವನ್ನು ಇವತ್ತಿನ ಈ ವೇದಿಕೆ ಮೂಲಕ ನೀವೆಲ್ಲ ಕೊಡ್ಲಿಕ್ಕೆ ಬದ್ಧರಾಗಿರ್ಬೇಕು. ನಿಮ್ಮೆಲ್ಲರ ಜೊತೆಗೆ ನಾವು ನಿರಂತರವಾಗಿ ಜೊತೆ ಸಂಪರ್ಕದಲ್ಲಿರ್ತೀವಿ, ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಾವು ನಿಲ್ತೀವಿ ಅನ್ನುವಂಥ ಮಾತು ಆಗಲೇ ಹೇಳಿದ್ದೀನಿ. ಹಾಗಾಗಿ ಸರ್ಕಾರ ನಿಜವಾಗಿಯೂ ಏನಾದರೂ ಶಿಕ್ಷಣ ವ್ಯವಸ್ಥೆಯನ್ನು ಸುಧಾರಿಸಬೇಕು ಅಂತೇಳಿ ಸರ್ಕಾರದಲ್ಲಿ ಕಳಕಳಿ ಇದ್ದಿದ್ದೇ ಆಗಿದ್ರೆ ತಕ್ಷಣ ಇವರ ಬೇಡಿಕೆಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದಿಸಬೇಕು. ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಅದೇನೋ ವ್ಯಾಕರಣ ಪಾಠ ಬೇರೆಯೊಬ್ಬರಿಗೆ ಹೇಳೋ ಅವಶ್ಯಕತೆ, ಅದನ್ನು ತೋರಿಕೆಗೆ ಮಾಡೋದು ಬೇಡ. ನಿಜವಾಗಿ ವ್ಯಾಕರಣ ಕಲಿಸಂತ ಶಿಕ್ಷಕರು ಬೀದಿಗೆ ನಿಂತ್ಕೊಂಡು ಇವತ್ತು ನೇಮಕಾತಿ ಮಾಡ್ರಿ ಅಂತ ಕೇಳ್ತಾ ಇದ್ದಾರೆ. ನೀವು ವಿಧಾನಸೌಧದಲ್ಲಿ ಆ ವ್ಯಾಕರಣ ಪಾಠ ಇನ್ನೊಬ್ಬರಿಗೆ ಹೇಳುವಂತ ಸ್ಥಿತಿಗೆ ಅವಶ್ಯಕತೆ ಇಲ್ಲ. ಅದನ್ನ ತೋರಿಕೆಗೆ ಮಾಡುವಂಥದ್ದು ಮುಖ್ಯಮಂತ್ರಿಗಳು ಬಿಡಬೇಕು. ಯಾಕಂದ್ರೆ ನೀವು ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡಿದ್ದೀರಿ. ಕನ್ನಡ ಶಾಲೆಯ ಸಮಸ್ಯೆಗಳು, ಕನ್ನಡ ಶಾಲೆಯ ಶಿಕ್ಷಕರ ಸಮಸ್ಯೆಗಳು ಏನಿದಾವೆ ಅನ್ನೋದು ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಬಾ ಹತ್ತಿರದಿಂದ ಗೊತ್ತಿದೆ. ಸಿದ್ದರಾಮಯ್ಯನವರ ಹತ್ರ ಬದ್ಧತೆ ಇದೆ ಅಂತೇಳಿ ಅವರನ್ನ ನಾವು ಕನ್ನಡದ ರಾಮಯ್ಯ ಅಂತೇಳಿ ಎಲ್ಲ ಕಡೆ ಎಲ್ಲ ಸಂದರ್ಭದಲ್ಲೂ ರಾಜ್ಯದಲ್ಲಿ ಕರೆದು ಅವರನ್ನ ಗೌರವಿಸಿದ್ದೀವಿ. ಹಾಗೆ ಈಗ ಶಿಕ್ಷಕರ ರಾಮಯ್ಯ ಸಿದ್ದರಾಮಯ್ಯ ಆಗ್ಬೇಕು ಅನ್ನುವಂಥದ್ದು ನಮ್ಮ ಆಸೆ. ಅದನ್ನ ಉಳಿಸ್ಕೋತೀರೋ ಅಥವಾ ಕಳ್ಕೋತೀರೋ ಅನ್ನುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಿಟ್ಟಂತ ವಿಚಾರ. ಹಾಗಾಗಿ IAS ಅಧಿಕಾರಿಗಳು ಮಾಡಿಕೊಟ್ಟಂತ ತಪ್ಪು ತಪ್ಪು ಟಿಪ್ಪಣಿಗಳಿಗೆ ಸೆರ ಬರೆಯುವುದನ್ನು ಬಿಟ್ಟು ಶಿಕ್ಷಣ ವ್ಯವಸ್ಥೆಗೆ ಏನು ಆಗ್ಬೇಕಾಗಿದೆ, ಶಿಕ್ಷಕರ ಸಮಸ್ಯೆಗಳು ಏನಿದಾವ ಅನ್ನೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ಕುಲಂಕುಷವಾಗಿ ಪರಿಶೀಲನೆಯನ್ನ ಮಾಡಿ ಶಿಕ್ಷಕರ ಬೇಡಿಕೆಗಳಿಗೆ ಸ್ಪಂದಿಸುವಂತ ಕೆಲಸಗಳನ್ನ ಮಾಡಬೇಕು. ಯಾಕಂತಂದ್ರೆ ಬಹಳಷ್ಟು ಜನ IAS ಅಧಿಕಾರಿಗಳು ತಪ್ಪು ಮಾಹಿತಿಗಳನ್ನ ಮಂತ್ರಿಗಳಿಗೆ ಕೊಡ್ತಾ ಇದ್ದಾರೆ. ನಿಮ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಅದು ಕೇಳಿದ್ರೆ ಯಾವುದೋ ಒಂದು ಕಾನೂನನ್ನ, ಯಾವುದೋ ಒಂದು ಕ್ಲಾಸನ್ನ ತಂದಲ್ಲಿಟ್ಟು ಇದು ಹಿಂಗ್ ಮಾಡಿದ್ರೆ ಹಿಂಗಾಗುತ್ತೆ, ಆರ್ಥಿಕ ಹೊರೆ ಆಗುತ್ತೆ, ಮತ್ತೊಂದಾಗುತ್ತೆ, ಬದನೇಕಾಯಿ ಆಗುತ್ತೆ ಅಂತೇಳಿ ಸುಳ್ಳು ಸುಳ್ಳುಗಳನ್ನ ಹೇಳಿ ಶಿಕ್ಷಕರದ ಅಷ್ಟೇ ಅಲ್ಲ, ಬಹಳಷ್ಟು ನೇಮಕಾತಿಗಳಲ್ಲಿ ಸರ್ಕಾರಕ್ಕೆ ದಾರಿ ತಪ್ಪಿಸುವಂತ ಕೆಲಸಗಳು ಕನ್ನಡ ಬಾರದ IAS ಅಧಿಕಾರಿಗಳು ಮಾಡ್ತಾ ಇರೋದ್ರಿಂದ ಕರ್ನಾಟಕದಲ್ಲಿ ಸಮಸ್ಯೆಗಳು, ಉದ್ಯೋಗ ಸಮಸ್ಯೆಗಳು ಸೃಷ್ಟಿ ಆಗ್ತಾ ಇದ್ದಾವೆ. ಹಾಗಾಗಿ IAS ಅಧಿಕಾರಿಗಳ ಮಾತನ್ನ ಎಷ್ಟು ಕೇಳಬೇಕೋ ಸರ್ಕಾರದ ಮಂತ್ರಿಗಳು ಅಷ್ಟೇ ಕೇಳ್ರಿ, ಅದು ಉಪ್ಪಿನಕಾಯಿ ಆಗಿರ್ಬೇಕು. ಯಾಕಂದ್ರೆ ನಿಮ್ಮ ನಾಡಿನ ಜನ, ನಿಮ್ಮ ನಾಡಿನ ಶಿಕ್ಷಕರು ಕರ್ನಾಟಕದ ಉದ್ಯೋಗ ಸಮಸ್ಯೆಗಳ ಬಗ್ಗೆ ನೀವು ನಾಳೆ ಜನರಿಗೆ ಉತ್ತರ ಕೊಡ್ಬೇಕಾದಂಥವ್ರು ನೀವು, IAS ಅಧಿಕಾರಿಗಳಲ್ಲ. ಹಾಗಾಗಿ ಶಿಕ್ಷಣ ಇಲಾಖೆಗೆ ನೇಮಕಾತಿಗೆ ಸಂಬಂಧಪಟ್ಟಂತ ಏನೇ ಲೋಪದೋಷಗಳು ಇದ್ರೂ ಸಹ ಅದನ್ನು ಸರಿಪಡಿಸಿ ಅಧಿಕಾರಿಗಳ ಮಾತನ್ನ ಕೇಳದೆ ನೀವು ಸಹ ಗಟ್ಟಿ ಮನಸ್ಸಿನಿಂದ ಗಟ್ಟಿ ಧೈರ್ಯ ಮಾಡಿ ಈ ಸಲ ಶಿಕ್ಷಕರ ನೇಮಕಾತಿಯನ್ನ ಮಾಡಿ, ನಿಮ್ಮ ಅವಧಿಯಲ್ಲಿ ಶಿಕ್ಷಕರ ನೇಮಕಾತಿಯನ್ನ ಮಾಡಿ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಹೆಸರು ತರಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಆ ಮಾಡುವಂಥ ಶಕ್ತಿ ನೇಮಕಾತಿ ಮಾಡಲು ಮತ್ತೆ ಏನಾದರೂ ಸಬೂಬುಗಳನ್ನು ಹೇಳಿ ಹಿಂದೇಟು ಕೊಟ್ಟಿದ್ದೇ ಆಗಿದ್ರೆ, ಆಗಲೇ ನನ್ನ ಸಹೋದರ ಹೇಳಿದಾಗೆ ಕರ್ನಾಟಕದ ಬೀದಿ ಬೀದಿಗಳಲ್ಲೂ ಶಿಕ್ಷಣ ಮಂತ್ರಿಗಳ ವಿರುದ್ಧ ಹೋರಾಟ ಮಾಡ್ತೀವಿ. ಶಿಕ್ಷಣ ಮಂತ್ರಿಗಳು ಭಾಗವಹಿಸುವಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಕಪ್ಪು ಬಟ್ಟೆಯನ್ನು ಧರಿಸಿ ಧಿಕ್ಕಾರ ಕೂಗುವಂಥ ಕೆಲಸವನ್ನ ನಾವು ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಈ ವೇದಿಕೆ ಮೂಲಕ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಕೊಡ್ತಾ ಇದ್ದೀನಿ. ಸರ್ಕಾರ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲವನ್ನ ತೆಗೆದು ಶಿಕ್ಷಕರ ಬೇಡಿಕೆಗಳ ಏನಿದಾವೆ ಅವರ ನೇಮಕಾತಿಗೆ ಸಂಬಂಧಪಟ್ಟಂಥದ್ದು ಅದನ್ನು ಈಡೇರಿಸುವಂಥ ನಿಟ್ಟಲ್ಲಿ ಪ್ರಾಮಾಣಿಕವಾದಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ.
ಸರ್.